ನಮಸ್ತೆ, welcome to Prajna Creations YouTube channel. ನಮಕ್ಕಿನಿ weekend, so ನಮಕ್ ಮಸ್ತ್ ಬೇಲೆ ಉಪ್ಪುಂಡು. ಇಲ್ಲಗ್ ಬನ್ನಗ ಯಾನ್ಲ ಅಮ್ಮಲ ರಡ್ಡೆ ಜನ ಉಲ್ಲ ಇನಿ. ಅಂಚ ಎಂಕ್ಲಿನ ಔಟಿಂಗ್ ಪೋಡು ಪಂದ್ ಪ್ಲಾನ್ ಮಲ್ದ. ಔಟಿಂಗ್ ಪಂಡ ಸಿಂಪಲ್ ಔಟಿಂಗ್. ಎಂಕಲ್ನ ಊರ್ದ ದೇವಸ್ಥಾನ ಪೋವೊಂದುಲ್ಲ, ಬೊಕ ಒಂಜಾತ್ ಕಡೆಕ್ ಪೋವೊಂದುಲ್ಲ. ದಾದ ಪಂದ್ ನಿಕ್ಲೆಗ್ ಯಾನ್ ಪನ್ಪೆ. ನಮ್ಮ ವಾ ದೇವಸ್ಥಾನ ಬರೊಂದುಲ್ಲ ಇನಿ?
ಓಡಿಲು.
ಎಂಕ್ಲ ಊರ್ದ ಒಂಜಿ ಮಹಾಲಿಂಗೇಶ್ವರ ದೇವಸ್ಥಾನ. ಮಸ್ತ್ ಕಾರಣಿಕ ಐತೊಟ್ಟುಗು ಮಹಿಮೆ ಉಂಡು. ಐತೊಟ್ಟುಗು ಎಂಕ್ಲ್ನ ಊರ್ದ ಒಂಜಿ ಗ್ರಾಮದ ದೇವೆರು ಮಹಾಲಿಂಗೇಶ್ವರ ದೇವೆರು. ಅಂಚ ಅರೆನ್ ತೂವಂದೆ ಸುಮಾರು ದಿನ ಹಂಡ್ ಬರಂದೆ ಇಂಚಿಗ್ ಬತ್ತಂಡ ಪೂರ ಬರೊಂದಿಪ್ಪು. ಈ ಸಲ ಮಸ್ತ್ ಟೈಮ್ ಆಯಿ ಬೊಕ್ಕ ಬರೊಂದುಲ್ಲೆ. ಇಲ್ಲಗ್ ಬತ್ತನಾಲ್ ಅಮ್ಮನೊಟ್ಟುಗೆ ಪೋವೊಂದುಲ್ಲೆ ಅವಲ. ಆಮೇಲೆ ದೇವಸ್ಥಾನ ತೋಜಾವೆ ನಿಕ್ಲೆ. ಎಸ್, ಪೋಯಿನಮ್ಮ. ಶೀತಲ್ ಪೂಜಾರಿ ನಕ್ಷತ್ರ ಪೂಜಾರಿ, ಶೀತಲ್ ಪೂಜಾರಿ. ಹಾಂ, ದಿಕ್ಕು ಅಲ್ಪನಾ? ಹಾಂ, ಅಲ್ಪ ಅಂದ್. ತುಲೇತ್ ಪೊರ್ಲುಂಡತೆ ದೇವಸ್ಥಾನ. ಮಹಾಲಿಂಗೇಶ್ವರ ದೇವೆರ್ನೊಟ್ಟುಗು ಮೂಲು ನಾಗ ಸಾನ್ನಿಧ್ಯ ಉಂಡು. ನಂದಿ ದೇವೆರ್ ಉಲ್ಲೆರ್. ನಂದಿ ದೇವೆರ್ ಎಂಕ್ ಕಾರ್ ದೆಕ್ಕದು ಸುರೂಕು ನಮ್ಮ ಮನಸ್ಸು ಇಪ್ಪುನೇನು ಈ ನಂದಿ ದೇವೆರಡ ಪನೊಡು. ಐಡ್ದ್ ಬೊಕ್ಕ ದೇವಸ್ಥಾನಗ್ ಎಂಟ್ರಿ ಆವೊಡು. ಹ್ಮ್. ಎಂಕ್ಲ ನೀಡ್ತೈತಿ ಶುದ್ಧ ಮಾಡ್ತೀನಿ. ಹ್ಮ್. ಹ್ಮ್. ನೀರು ತಳ್ತಾರ ಹೆಂಗೆ ತಳ್ತಾರ ತೀರು? ನಂದಿ ನಡಿ ಪೋಯ್ ನಮ್ಮ ಫಸ್ಟ್ ಫಸ್ಟ್ ನಂದಿ ನಡಿ ಪೋರ. ಇರ್ನ ಮನಸ್ಸು ಇಪ್ಪುನ ಕೇಳ. ಇರ್ನ ಮನಸ್ಸು ದಾದುಂಡು ಬನ್ಲೆಗೆ ಎಂಕ್ ಹೆಂಗ್ ಗೊತ್ತು? ನೀರ್ನ ಮನಸ್ಸು ದಾದುಂಡು ದಾದುಂಡು ಇರ್ನ ಮನಸ್ಸುಡು ಅಂದ್ ಎಂಡ ಬಂದ.
ನಾವು ನಿನ್ನಡ ಪಣರಜಿ ದೇವರ ಮಾತ್ರ.
ಅತ್ ಎಂಕ್ ಮೇರ್ ದಾದ ಬೋದು ಪನ್ಪೇರಂದು ಗೊತ್ತುಂಡು ದೇವೆರಡ. ಬರೆತಿರ್ತಲೆ ಪಂಚಾಕ್ಷರಿ ಸ್ತೋತ್ರವನ್ನು ಭಕ್ತಾದಿಗಳು ಎಂಟು ಬಾರಿ ಪಠಿಸಿ ನಂದಿಯ ಕಿವಿಯಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ನಂದಿಯ ಎರಡು ಕೋಡುಗಳ ಮಧ್ಯೆ ದೇವರ ದರ್ಶನವನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಬಂದ. ಫಸ್ಟಿಗೆ ನಮ್ಮ ಕೇನು ಮೆಲ್ಲ ಬಲ್ಲೆ. ಯಾನ್ ಒಂಜಿ ರೌಂಡ್ ಪೋಪೆ ಮೊಬೈಲ್ ದೀದ್.
ಹ್ಮ್ ತೋರ್ನ ನೀರು ಬರ್ಪುಂಡು.
ಒಟ್ಟುಗು ಬೊಕ್ಕ.
ಶ್ರೀಹರೇ ನಮಃ ನಮಃ. ಶ್ರೀ ಮಹಾಲಿಂಗೇಶ್ವರ ಪ್ರೀಯತಾಂ ಬ್ರಹ್ಮಾರ್ಪಣಮಸ್ತು. ಕೈ ಮುಗಿದು ಗ್ರಾಮ ಶ್ರವಣ ಮಾತ್ರ ಶ್ರೀ ಗ್ರಾಮ ದೇವಿ ಸಂಧ್ಯಾಮೂರ್ಖವಾದ ಧರ್ಮನಕ್ಷತ್ರ ಅಕ್ಷರ ಫಲದ ಉದ್ಯೋಗಾತ್ಮಕವಾದ ಉದ್ಯೋಗಾತ್ಮಕ ಇಷ್ಟಾರ್ಥ ಮಾತರೆ ಧಾರ್ಮಿಕ ಬ್ರಹ್ಮ ಅರ್ಘ್ಯ ಅನ್ಯಥಾ ಮಮ ತಸ್ಮಾತ್ ಕಾರುಣ್ಯಭಾವೇನ ನಮಸ್ಕಾರಂ ಸಮರ್ಪಯಾಮಿ. ಹರಿಜನ ಸಮೃದ್ಧಿ ಮುದ್ರಾದಿ
ಫೈನಲಿ ಒಂದು ನಮ್ಮ ಊರ್ದ ದೇವಸ್ಥಾನ. ದೇವೆರ್ನ ಆಶೀರ್ವಾದ ಗೆತ್ತೊಂಡ ಎಂಕಲ್. ತಿರ್ತುಡು ನಾಗ ಸಾನ್ನಿಧ್ಯ ಉಂಡು. ಬೊಕ್ಕ ಮುಲ್ಪ ವಸಂತ ಮಂಟಪ, ಕೊಡಮಾಣಿತ್ತಾಯ ಕೊಡಮಣಿತ್ತಾಯ ದೈವದ ಸಾನ್ನಿಧ್ಯ ಎಲ್ಲ ಉಂಡು. ಫುಲ್ ಪಚ್ಚೆ ಪಜಿರ್ದ ಒಂಜಿ ಪೊರ್ಲುದ ಪ್ರಕೃತಿ ನಡುಟು ಉಪ್ಪುನ ದೇವಸ್ಥಾನ. ತಿರ್ತುಡು ಒಂಜಿ ಶೋಕುದ ಕೆರೆಲ ಉಂಡು. ನಿಕ್ಲೆ ತೋಜಾವೆ ಯಾನ್ ಆ ಕೆರೆನ್ಲ. ಮೇರ್ತುಲೆ ಜಾರುವೆರುಂದು ಮೆಲ್ಲಡ್ ಬರ್ಪಿನಿ. ಓಕೆ, ಅರ್ನ ವೀಕೆಂಡ್ದ ಶಾರ್ಟ್ ಟ್ರಿಪ್. ನಾ ನಾಗನಡೆ ಪೋಯತೆ.
ಆಡೆ ಬೋಡು ತಿರ್ತು.
ಹ್ಮ್
ಆಯ್ತು.
ಹ್ಮ್ ಗಾಡಿ ಪತ್ತೊಂದು ಪೋಲ್ಯ.
ಅಲ್ಪ ಜನ ನಂಗೆ ಬಂಗ ಅವ್ನು ತಿರ್ತಾತ ಮೂಲು.
ತಿರ್ತದ. ಹಾಂ, ಮೂಲೊಂಜಿ ಮಸ್ತ್ ಲಾಯ್ಕುಂಡು ಬಲೆ. ಪಚ್ಚ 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 ಪೊರ್ಲುಂಡು. ಹಾ, ಒಂದು ಕೆರೆ. ಈ ಕೆರೆಕ್ಲ ಒಂಜಿ ಪ್ರತೀತಿ ಉಂಡು. ದೇವೆರ್ ಜಳಕ ಮಲ್ಪುವೆರ್ ಮುಲ್ಪ ಪಂದ್. ಹ್ಮ್ ಹಾ, ಎಂಚ ದೇವಸ್ಥಾನ ಬತ್ತದು?
ಖುಷಿ ಆಂಡ್.
ಈ ಈರ್ಲ ಮಸ್ತ್ ಟೈಮ್ ಆಂಡ್ ನಂಗೆ ಬರಂದು.
ಬರ ನಾನು ಇಂಜಿನಿಗೆ ಬರ್ತೇನೆ ಜಾತ್ರೆಗೆ ಆತ.
ಹ್ಮ್ ಜಾತ್ರೆ ಇರ್ಬೇಕು. ಯಾನ ಜಾತ್ರೆಗೆ ಬೈದೆ.
ನಾನು ಚೌತಿಗೆ.
ನನ್ನ ಚೌತಿಗೆ ಬರ್ಪುನೆ ಎಂಕುಲು.
ಇಲ್ಲ.
ಎಂಗ್ಲೆ ಗಾಡು ಕುಲ್ಲರ ಪುರ್ಸೊತ್ತಿಜ್ಜಿ. ಹ್ಮ್ ಕುಲ್ಲೆ. ಹ್ಮ್ ಹ್ಮ್
ಚಿನ್ನದೆ ಕೊಚ್ಚೆ.
ಇಲ್ಲಾಗ ರೀಚ್ ಆಯ. ಇಲ್ಲಾಗ ಬನ್ನಗನೆ ಒಂಚೂರು ಥಿಂಗ್ಸ್ ಪೂರ ಕಂತನಮ್ಮ. ಅಮ್ಮ ಬಂದಿತ್ತೇರ ಅರಿಯ ಒಂದು ಪೂರ ಬೋರ್ಡ್ ಬಂದು ನಮ್ಮ.
ಉಂಟು ಬಾಕಿಲ್ ಇತ್ತಂಬ ನಾವು ನೆಟ್ಟು ದೀಕ.
ಹಾ ಹಾ, ಅಮ್ಮಗ್ ಡೈಲಿ ತಿಂಡ್ರಾಗ ತಿಂಡಿ, ತರಕಾರಿ, ಎಣ್ಣೆ, ಕೇಕ್, ಬೊಕ್ಕ ಮುಂಚಿ ಬದನೆಗೆ ತೊಂದಿರ್ಬೋದು.
ಬದನೆ ಅವನು ಹೆಂಗೆ ತೂದ ಹಾಕ್ಯಾಂಡು.
ಹ್ಮ್ ಉಂಡೆ ಇದ್ದುಮ್ಮ.
ಆಂಡ.
ಅಂಡ್ ಡಾನ್.
ಕೊಡೆ.
ಕೊಡೆಯನ್ನ ಕೊಡೆ ಕೊರ್ಪುಜಿ.
ಹ್ಞೂ ಅತ್ತೆ the ದೆಪ್ಪರ ಉಂಡತ ಅಂದು
ಟರ್ಪಲ್ ಪಾವಡತ.
ಲಾಕ್ ಸ್ವಲ್ಪ ಪಾಡ್ಗ.
ಇಂದ ನಿಂಚ ಮಡಿಪುಗ.
ಹ್ಞೂ
ಅಂಚ ಸೈಡ್ದಲ್ಲ ಮಡಿಪೆ.
ಹ್ಞೂ ಅನ್ಯ I ಐ ಕುಂದು ಪಾಡತ್ತ.
ಜೋಡೊಂಜಿ ಅಡಿಟುಂಡತ.
ಅವು ಇಪ್ಪಡಂತೆ ಪಾಡ್ರಜ್ಜ ಅತ್ ಮುಂದೆ ನೆನಕ್ ಕೈ ಪಾಡ್ರುಂಡು.
ಹಾ.
ಕನ್ನಡಿ ಕೈ ಪಾಡ್ರುಂಡು.
ಅವು ಕುಲ್ಲುಂಡು.
ಪಾಡ್ರ ಆಪುಜಿ.
ಆಪುಜ.
ಹಾಂ ಹಾಂ ನಂಕೆ ಬಂಗಾವು.
ಆಯ್ ಕೈ ಬೇತುಂಡತ.
ಹಾಂ ಇಲ್ಲ ಪಾಂಡ ಸೂಪಿ ಇಪ್ಪುಂಡು ಈ ಪರ್ಪಲ್ ಗೊತ್ತಾಗಲ್ಲ.
ಎನ್ನ ಗಾಡಿಗೆ ಅಂಗಿ ಪಾಡೊಂದಿಲ್ಲ ನಗ್ತಾ ಅದೇ.
ಅವು ಅವು
ಬತ್ತಿಜ.
ಇಚ್ಚಿ ತಿರ್ತ ಮೇ ಮಿತ್ತು ಕಾಣ ಮಿತ್ತದ ಮೇ ತಿರ್ತು ಕಾಣುವ.
ಅಂದ.
ಹಾಂ ಅವೇ ಅಂತಣ್ಣ ಒಂದು ತಿರ್ತದೆ. ಅವು ತಿರ್ಗ ಅಲ್ಲ ಅವು ಮೆಲ್ಲ ಗೊತ್ತಿಲ್ಲ.
ಅಂತಲೇ ಹಾ. ಅಬ್ಬಾ, ಗಾಡಿ ಬುಡ್ಪುನ ಅಂಡಲ ಸುಲಭ ಟರ್ಪಲ್ ಪಾಡ್ನ ಮತ್ತೆ.
ಇಲ್ಲ ಅವು ಬಿಡುದಲ್ಲ ಅಂಚಿ. ಹಾಂ ಒಂದೇ ತಗ ಅವು ಅಂಚಿಗೆ ಬರುದು ಅವು ಅಲವು.
ಓಹ್.
ಹಾಂ ಕೈ ಬಿಡುದಲ್ಲ.
ಹಾ.
ಕುಳ್ಳುಂಡ ಕೂಲು ಕುಳ್ಳುಜಿ ಕೂಲು ಕುಳ್ಳುಜಿ.
ಕುಲ್ಲಿಂಡ. ನಾಲ್ ಕುಲ್ಲಿಜ ಇತ್ತೆ.
ಹ್ಞೂ ಹ್ಞೂ ಒಂದು ಬರಡತ್ತೆ ಅವು ತಿರ್ತು ಹೋದನದ.
ಕುಲ್ಲಿಂಡ ಹೆಂಗೆ?
ಪುಸ್ತಕ ಕೊಡೋದು.
ಅಂಡ್ ಅಂಗಿ ಪಾಡ್ದು. ಸೊ ಇನ್ನಿತ್ತ ವ್ಲಾಗ್ ಲೈಟಿಗೆ ಮುಗಿಂಡು. ಎನ್ನ ಯೂಟ್ಯೂಬ್ ಚಾನಲ್ ಮಿಸ್ ಮಲ್ಪೊಂದಿತ್ತಲ್ಲ ನಿಕ್ಲು ಅತ್ತು ಮಿಸ್ ಮಲ್ಪೊಂದಿತ್ತಾರೆ ಇನ್ನಿತ್ತ ವೀಡಿಯೋಡು. I ಮೂಲು ಇಜ್ಜೆ ಅತಿಗೆ ಬೊಕ್ಕ ಅತ್ತು ಅಕ್ಲು ಅಮ್ಮನೆಲ್ಲ ಪೋತೆರು ವೀಕೆಂಡ್ ಅತಿ.
ಅವು ಬೊಕ್ಕ.
ಸ್ವಲ್ಪ ಒಂಚೂರು ಟೈಮ್ ಸ್ಪೆಂಡ್ ಮಲ್ಪೆರಗ್ ಪೋತೆರು.
ನೀನು.
ನೆಕ್ಸ್ಟ್ ವ್ಲಾಗ್ ತಿಕ್ಕಗ, ಬಾಯ್.